ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಅದಂತೂ ಕಾಮನ್ ಅಂತ ಹೇಳ್ಬೋದು. ಇವಾಗ ಸೋನೆ ಏನ್ ಮಾಡೋ ಟೈಮಲ್ಲಿ ನನ್ಗಂತೂ ಈ ವೆದರ್ ಆಗ್ಬಿಟ್ರೆ ಫುಲ್ ಶೀತ ಸ್ಟಾರ್ಟ್ ಆಗ್ಬಿಡುತ್ತೆ. ಆಕ್ಚುಲಿ ನಾನು ಇವತ್ತು ವ್ಲಾಗ್ ಮಾಡ್ತಿರೋ ವಿಷಯ ಬಂದ್ಬಿಟ್ಟು ನಮ್ಮ ಹಳೆ ಬೀಡಲ್ಲಿ, ಅಂದ್ರೆ ನಮ್ಮೂರ್ಗೆ ನಿಯರ್ ಆಗುತ್ತಲ್ವಾ, ಸೊ ಹಳೆ ಬೀಡಲ್ಲಿ ಒಂದು ಬಜಾರ್ ಹಾಕಿದ್ದಾರೆ. ಆ ಜೇನ್ಕಲ್ ಸಿದ್ದೇಶ್ವರ ಅಂತ ಒಂದು ಕಲ್ಯಾಣ ಮಂಟಪ ಚೌಟ್ರಿ ಇದೆ, ಅಲ್ಲಿ ಹಾಕಿದ್ದಾರೆ. ತುಂಬಾ ದಿನ ಆಗಿದೆ, ಬಟ್ ನನ್ಗೆ ಹೋಗೋಕ್ ಟೈಮ್ ಸಿಕ್ಕಿದ್ದು ಇವತ್ತೇನೆ. ಅಂಡ್ ನಾವು ನಮ್ಮ ಅತ್ತೆ ಊರಿಗೆ ಹೋಗಿದ್ವಿ ಒಂದ್ ವೀಕ್ ಅಂತ ಹೇಳಿದ್ನಲ್ಲ, ಹೋಗೋಕ್ ಆಗಿರ್ಲಿಲ್ಲ. ಅಂಡ್ ಸೊ ಲೋಯಿ ಅವನು ಸಹ ಒಂದು ತ್ರೀ ಡೇಸ್ ಇಂದ ಮನೆಗೆ ಸ್ವಲ್ಪ ಏನಾದ್ರು ಬೇಕಿತ್ತು. ಅಂಡ್ ನೋಡೋಣ, ಆ ತರ ಇಲ್ಲ ಅಂದ್ರೆ ಖುಷಿ ಸೇಲ್ ಎಲ್ಲ ಹಾಕಿರ್ತಾರಲ್ಲ ಆ ತರ ಮಿಡಲ್ ಕ್ಲಾಸ್ ಅವರು ಹೋಗೋದಂದ್ರೆ ನನ್ಗಂತೂ ಸಖತ್ ಖುಷಿ ಆಗುತ್ತೆ ಸೇಲ್ಗಳಿಗೆಲ್ಲ ಹೋಗೋದು. ಅದು ತಗೊಳ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ನೋಡ್ಬೇಕು ಯಾವ ರೀತಿ ಇದೆ ಅಂತ. ಕೆಲವೊಂದ್ಸಲ ಸೇಲ್ ಅಂತ ಅಂದ್ರೆ ಹ್ಮ್ ಏನೋ ಒಂಥರ ಅನ್ಸುತ್ತೆ, ಅಯ್ಯೋ ಇದೇನ್ ಈ ತರ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿಲ್ಲ ಪ್ರಾಡಕ್ಟ್ಸ್ ಗಳು. ಅಂಡ್ ಇನ್ನೊಂದ್ ಕೆಲವೊಂದ್ಸಲ ಹೋದಾಗ ಓ ತುಂಬಾ ಚೆನ್ನಾಗಿದೆ, ಇಷ್ಟೊಂದ್ ವೆರೈಟೀಸ್ ಎಲ್ಲ ಹಾಕಿದ್ದಾರೆ ಅಂಡ್ ಕ್ವಾಲಿಟಿನೂ ಪರವಾಗಿಲ್ಲ, ಸೇಲ್ ಅಂತಂದ್ರೆ ಅಷ್ಟು ಅಮೌಂಟ್ಗೆ ತಗೊಬೋದು ಅನ್ನೋ ರೀತಿ ಇರುತ್ತೆ ಅಂತ. ಸೊ ನನ್ಗೆ ಇವತ್ತು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ, ಆಕ್ಚುಲಿ ಅದಕ್ಕೆ ಹೋಗ್ಲೇಬೇಕು ಅಂತ ಏನು ಹೋಗಿರ್ಲಿಲ್ಲ. ಸ್ವಲ್ಪ ಮನೆಗೆ ದಿನಸಿ ಐಟಮ್ಸ್ ಬೇಕಿತ್ತು ಅಂಡ್ ವಾಟರ್ ಕ್ಯಾನಲ್ ನೀರ್ ತಗೊಂಡ್ಬರ್ಬೇಕಿತ್ತು. ಲೋಯಿ ಅವರು ಟೂ ಡೇಸ್ ಇಂದ ಅವ್ರದ್ದೇನೋ ವರ್ಕ್ ಇತ್ತು ಅಂತ ಓಡಾಡ್ತಾನೆ ಇದ್ರು, ಬಟ್ ಕರ್ಕೊಂಡ್ ಹೋಗಕ್ ಆಗಿರ್ಲಿಲ್ಲ ಅವ್ರಿಗೂ. ಮಳೆ ಬೇರೆ, ಪಾಪು ಬಿಟ್ಟು ಹೋಗೋದು ಹಿಂಸೆ ಅಂತ. ಸೊ ಹಂಗಾಗಿ ಇವತ್ತು ಹೋಗಿದ್ವಿ. ಏನೆಲ್ಲ ತಗೊಂಡ್ ಬಂದಿದೀನಿ ಅಂತ ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಡ್ ನನ್ಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಸ್ವಲ್ಪ ಒಂದೇ ಒಂದ್ ಸ್ವಲ್ಪ ಅಲ್ಲಿ ಯಾವ ರೀತಿ ಇತ್ತು ಅಂತ ಲಾಸ್ಟ್ ಅಲ್ಲಿ ನೆನಪಾಯ್ತು. ನಾನೊಂದು ವ್ಲಾಗರ್ ಆಗ್ಬಿಟ್ಟು ಯೂಟ್ಯೂಬ್ ವ್ಲಾಗ್ ಮಾಡಿ dailyvlogs ಎಲ್ಲ ಮಾಡ್ತೀನಿ ಮನೇಲಿ. ಈಗ ಹೊರ್ಗಡೆ ಹೋದಾಗ ಏನು ಮಾಡೋದೇ ಇಲ್ವಲ್ಲ ಅಂತ ಸ್ವಲ್ಪ ಒಂದ್ ten or fifteen seconds just ಬರೋ ಟೈಮಲ್ಲಿ ಸ್ವಲ್ಪ ಹಂಗೆ ವಿಡಿಯೋ ಮಾಡ್ಕೊಂಡೆ, ಅದನ್ನು ಸಹ ಆಡ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಹೋಗ್ಬೇಕು ಅನ್ಕೊಳ್ತಿದೀನಿ. ನಮ್ಮ ಅಪ್ಪಾಜಿ ಕಾಲ್ ಮಾಡಿ ಹೇಳಿದೀನಿ, ಲೋಯಿ ಅವ್ರು ಇವಾಗ ಬ್ಯಾಂಗ್ಳೂರ್ಗೆ ಹೋದ್ರು, ಸೊ ಹಂಗಾಗಿ ಆ ಕರ್ಕೊಂಡೋಗಿ ಅಂತ. ನಮ್ಮ ಪಾಪಗೊಂದ್ ಚೇರ್ ತಗೊಂಡ್ಬರ್ಬೇಕು ಅಂತ, ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಆಡ್ ಮಾಡ್ತೀನಿ. ಅಥವಾ ಡೀಟೈಲ್ ಆಗಿ ಯಾವ ರೀತಿ ಇತ್ತು ಬಜಾರ್ ಅದು ಅಂತ ಆ, ಚೆನ್ನಾಗಿ ವಿಡಿಯೋ ಮಾಡ್ಕೊಂಡ್ಬಂದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತೀನಿ. ಸದ್ಯಕ್ಕೆ ನಾನು ಇವಾಗ ನಾನೇನ್ ಬೈ ಮಾಡಿದೆ ಅಂಡ್ ವರ್ತ್ ಅನ್ ಅನ್ಸಿದ್ ತಗೊಂಡಿದ್ದೀನಿ, ಅದ್ರ ಬಗ್ಗೆನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಸೊ ಫಸ್ಟ್ನೇದಾಗಿ ಬಂದ್ಬಿಟ್ಟು ನಾನು ಆ, ಈ ಒಂದು ಚೇರ್ನ ಆಕ್ಚುಲಿ ಪಾಪುಗೆಲ್ಲ ಸ್ನಾನ ಮಾಡಿಸುವಾಗ ಬೇಕಾಗುತ್ತೆ ಅಂಡ್ ತುಂಬಾ ಚೆನ್ನಾಗಿದೆ, ಫೈಬರ್ ತುಂಬಾ ಗಟ್ಟಿ ಇದೆ. ಸೊ ಲೋಯಿ ಅವರು ತಗೊಳ್ಳೋಣ ಅಂತ ಅಂತಂದ್ರು, ಸೊ ಇದನ್ನೊಂದು ತಗೊಂಬಂದ್ವಿ. ಅಂಡ್ ಏನೇ ಒಂದು ಪ್ರಾಡಕ್ಟ್ ಲೈಕ್ ಏನೋ ಒಂದ್ ಪರ್ ಪೀಸ್ಗೆ ಒನ್ ಟ್ವೆಂಟಿ ರುಪೀಸ್ ಅಷ್ಟೇನೆ. ಅದ್ರಲ್ಲಿ ಕೆಲವೊಂದು ಕಾಂಬೋ ತರದ್ರಲ್ಲೂ ಕೊಟ್ಟಿದ್ದಾರೆ ಅಂಡ್ ಕೆಲವೊಂದು ಸಿಂಗಲ್ ಪೀಸ್ ಸಹ ಇದೆ. ತುಂಬಾ ವೆರೈಟೀಸ್ ಅಲ್ಲಿ ಇದೆ. ನೆಕ್ಸ್ಟ್ ಟೈಮ್ ನಾನು ಹೋದಾಗ ಪ್ರತಿಯೊಂದನ್ನು ಆಲ್ಮೋಸ್ಟ್ ವಿಡಿಯೋ ಮಾಡ್ಕೊಂಬರಕ್ ಟ್ರೈ ಮಾಡ್ತೀನಿ. ಸೊ ಕೆಲವೊಂದು ತಗೊಂಬಂದ್ವಿ ಅಂಡ್ ಅರ್ಜೆಂಟ್ ಇತ್ತು, ಲೋ ಇವ್ರು ಬ್ಯಾಂಗ್ಳೂರ್ಗೆ ಹೋಗ್ತಾರೆ ಅಂತ ಅದಕ್ಕೆ ಸ್ವಲ್ಪ ತಗೊಂಬಂದ್ವಿ. ಸೊ ಈ ಒಂದು ಚೇರ್ ತಗೊಂಬಂದ್ವಿ, ಚೆನ್ನಾಗಿದೆ ನಿಜವಾಗ್ಲೂ ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು. Because ಕೆಲವೊಂದ್ಸಲ ನಮ್ಗೆ ಗೊತ್ತೇ ಇರಲ್ಲ, ನನ್ಗೂನು ಗೊತ್ತಿಲ್ಲ, ಯಾರೋ ಹೇಳಿದ್ರು ಬಂದಿದೆ ಈ ರೀತಿ ಸೇಲ್ ಬರ್ತಾರ ಅಂತ. ಸೊ ಹಂಗಾಗಿ ನೋಡ್ಲೇಬೇಕು ಅನ್ಕೊಂಡು ಹೋಗೋಣ ಹೋಗೋಣ ಅಂತ. ಅಂಡ್ ಕೆಲವೊಂದು ದಿನಸಿ ಐಟಮ್ಸ್ ತಗೊಂಬರ್ಬೇಕಿತ್ತು, ಸೊ ಹಂಗಾಗಿ ಹೋಗಿದ್ದಲ್ಲ. ಸೊ ಇಷ್ಟ ಆಯ್ತು, ನಿಜವಾಗ್ಲೂ ಚೆನ್ನಾಗಿದೆ. ಯಾರಾದ್ರೂ ಹಳೇಬೀಡ್ ನಿಯರ್ ಇರೋರು, ಹಳ್ಳಿ ಕಡೆಯವರು ವರ್ತ್ ಬೈಯಿಂಗ್ ಅಂತ ನನ್ಗನ್ಸ್ತು. ಕೆಲವೊಂದು ಪ್ರಾಡಕ್ಟ್ಗಳು ಕ್ವಾಲಿಟಿ ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ದಾರೆ. ಸೊ ಆರಾಮಾಗಿ ನೀವು ತಗೊಬೋದು. ಸೊ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ಇವತ್ತು ವ್ಲಾಗ್ ಮಾಡ್ತಾ ಇರೋದು. ಸೊ ನೋಡಿ, ಈ ಒಂದು ಚೇರ್ ತಗೊಂಬಂದು ಒನ್ ಟ್ವೆಂಟಿ ರುಪೀಸ್ ಅಷ್ಟೇನೆ. ಹೊರ್ಗಡೆ ಎಲ್ಲ ಹೋದ್ರೆ around two hundred one fifty ಎಲ್ಲ ಕೇಳ್ತಾರೆ ಅನ್ಸುತ್ತೆ. ಅಂಡ್ ಇದೊಂದು ಕ್ಯೂಟ್ ಮಿರರ್, ತುಂಬಾ ರೀತಿ ವೆರೈಟೀಸ್ ಕೋಮ್ಸ್ ಗಳದೆಲ್ಲ ಇದೆ. ಆಕ್ಚುಲಿ ನಾನು ಮಾರ್ನಿಂಗ್ ತಲೆ ಬಾಚ್ಕೊಳ್ಳುವಾಗ ಅದೇನೆ ಅನ್ಕೊಂಡೆ. ಸಿಕ್ಕು ತುಂಬಾ ಆಗಿತ್ತು. ಟೂ ತ್ರೀ ಡೇಸ್ ಇಂದ ಅತ್ತೆ ಊರಿಂದ ಬಂದಾಗಿಂದ ನಂಗೆ ಏರ್ ಕೋಮ್ ಮಾಡಕ್ ಆಗಿರ್ಲಿಲ್ಲ. ಜಸ್ಟ್ ಹಂಗೆ ತುರ್ಬಾಕೊಳ್ಳೋದು ಮಲ್ಕೊಳ್ಳೋದು ಆತರ ಮಾಡ್ತಿದ್ದೆ. ಸೊ ಒಂದು ಸಿಕ್ ಬಿಡ್ಸ್ಕೊಕೆ ದಪ್ಪು ಅಲ್ಲಿಂದ ಬಾಚ್ಕೆನ ಬರುತ್ತಲ್ಲ, ಸೊ ಲೈಕ್ ಈ ತರದ್ದು ಈ ತರ ತಗೊಳ್ಳೇಬೇಕು ಅಂತ ಅನ್ಕೊಳ್ತಿದ್ದೆ. ಅಷ್ಟ್ರಲ್ಲಿ ಇವತ್ತು ಹೋದಾಗ ಇದು ಕಾಂಬೋ ಪ್ಯಾಕ್ ಅಲ್ಲಿ ಸಿಕ್ತು. ಇದನ್ನು ಅಷ್ಟೇ ಒನ್ ಟ್ವೆಂಟಿ ರುಪೀಸ್ ಅಷ್ಟೇನೆ. ಈ ರೀತಿ ಒಂದು ಕೋಮ್ ಕೊಟ್ಟಿದ್ದಾರೆ. ನಾನು ಆಕ್ಚುಲಿ ಇವತ್ತು ಹೋಗಿ ಈ ತರ ತಗೊಂಬರ್ಲಿಲ್ಲ ಅಂದ್ರೆ ಬ್ಯಾಂಗಲ್ ಸ್ಟೋರ್ ಹೋಗಿ ನಿಜವಾಗ್ಲೂ ಈ ತರ ತಗೊಂಬರ್ದೆ. ನಾನು ಮದ್ವೆ ಟೈಮಲ್ಲಿ ತಗೊಂಡಾಗ ಈ ತ್ರೀ ಇಯರ್ಸ್ ಆಯ್ತು. ಸೊ ಅವಾಗ್ಲೇ ಟ್ವೆಂಟಿ ರುಪೀಸ್ ಏನೋ ಕೊಟ್ಟು ತಗೊಂಡಿದ್ದು ಅಂಡ್ ಅದು ಕಳ್ದೋಗ್ಬಿಟ್ಟಿತ್ತು. ಸೊ ಇವಾಗ ತಗೊಬೇಕು ಅಂಡ್ ಲೆಂತ್ ಆಗ್ಬಿಟ್ಟಿತ್ತು ಹೇರ್ ಈ ಸಲ ಅಂತ. ಸೊ ಇದೊಂದು ಕೊಟ್ಟಿದ್ದಾರೆ, ಇದೊಂದು ಕಾಂಬೋ ಪ್ಯಾಕ್ ಅಲ್ಲಿ. ಅಂಡ್ ಈ ರೀತಿ ಇದೊಂದು ಚಿಕ್ಕದ್ ಕೊಂಬಂದ್ರೆ ಇದೆಲ್ಲ ಆದ್ರೆ ಹಿಂಗೆ ಗೀಟ್ ಗೀಟ್ ತರ ಎಲ್ಲ ತಗೊಂಡು ಹೇರ್ ಸ್ಟೈಲ್ಸ್ ಮಾಡ್ಕೊಳ್ತೀವಲ್ಲ, ಅದಕ್ಕೆ ತುಂಬಾ ಯೂಸ್ ಆಗುತ್ತೆ. ಆ ಇದೊಂದು ಕೋಮ್ ಕೊಟ್ಟಿದ್ದಾರೆ. ಅಂಡ್ ಇದೊಂದು ಪುಟಾಣಿ, I think gents use ಮಾಡ್ತಾರಲ್ಲ ಆ ರೀತಿ ಇದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಇದ್ರಲ್ಲಿ ನಾರ್ಮಲ್ ಕೋಮ್ ಒಂದು ಕೊಟ್ಟಿದ್ದಾರೆ. ಅಂಡ್ ಈ ರೀತಿ ಇದೊಂದಿದೆ ಪುಟಾಣಿ. ಇದು ಮಕ್ಳಿಗೆಲ್ಲ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ಕೂಲ್ ಹೋಗೋ ಹೋಗೋ ಸ್ಟೂಡೆಂಟ್ಸ್ ಇರ್ತಾರೆ, ಲೈಕ್ ಆ ತರ ಚಿಕ್ಕ ಚಿಕ್ಕ ಮಕ್ಳು ಆಟ ಆಡೋ ತರ ಇರ್ತಾರಲ್ಲ, ಅವ್ರಿಗಂತೂ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ಯಾಕ್ ತಗೊಬೋದು. ಇದೊಂದು ಕೊಟ್ಟಿದ್ದಾರೆ. ಅಂಡ್ ಇದೊಂದು ಮಿನಿ ಮಿರರ್ ಕೊಟ್ಟಿದ್ದಾರೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ. ಇದ್ರಲ್ಲೂ ತುಂಬಾ ಕಲರ್ಸ್ ಇತ್ತು. ಇದು ಯಾವ್ದೋ ಬಾಬಿಲಾ ಜಂಬೂ ಸೂಪರ್ ಗಿಫ್ಟ್ ಪ್ಯಾಕ್ ಅಂತ ಏನೋ ಇದೆ. ಇದ್ರ ಪ್ರೈಸ್ ಏನೋ ಅಷ್ಟು ಹಾಕಿಲ್ಲ, ಬಟ್ ಇದ್ರ ಮೇಲೆ ಸೇಲ್ದಲ್ವಾ, ಸೊ ಹಂಗಾಗಿ ಒನ್ ಟ್ವೆಂಟಿ ರುಪೀಸ್ ಅಂತಾನೆ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಇಷ್ಟೊಂದು ಕೋಮ್ಗಳೆಲ್ಲಾನು ಒನ್ ಟ್ವೆಂಟಿ ರುಪೀಸ್ ಅಂದ್ರೆ ನಂಬಕ್ಕಾಗಲ್ಲ ಅಲ್ವಾ. ಹೊರ್ಗಡೆ ಇದು ಒಂದೇ ಒಂದ್ ಕೋಮ್ ತಗೊಳ್ತೀವಿ ಈ ತರದ್ದು ಅಂತಂದ್ರೆ ಟ್ವೆಂಟಿ ರುಪೀಸ್ ಮಿನಿಮಮ್ ಕೊಡ್ಲೇಬೇಕು. So one two three four five ಮತ್ತೆ ಸಿಕ್ಸ್ ಇಷ್ಟರಿಂದ ನಾನು ಒನ್ ಟ್ವೆಂಟಿ ರುಪೀಸ್ ಕೊಟ್ಟೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನನ್ಗಂತೂ ಇಷ್ಟ ಆಯ್ತು. ಸೊ ಬೇಕಾಗುತ್ತೆ ಈ ಒಂದು ಟ್ವೆಂಟಿ ರುಪೀಸ್ ಹೆಂಗೂ ಕೊಟ್ಟು ತಗೊಳ್ತೀವಿ. ಅಂಡ್ ಈ ರೀತಿದೆಲ್ಲ ನನಗೂ ಬೇಕಿತ್ತು ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ. ನಂದು ಒಂದು ಬ್ಲ್ಯಾಕ್ ಇತ್ತು, ಬಟ್ ಕಳ್ದೋಗ್ಬಿಟ್ಟಿದೆ ಎಲ್ಲ ತಗೊಂಡ್ಬಿಟ್ಟಾಗ. ಸೊ ಈ ಒಂದು ಪ್ರಾಡಕ್ಟ್ ನ ತಗೊಂಡ್ಬಂದೆ.
ನೆಕ್ಸ್ಟ್ ಬಂದ್ಬಿಟ್ಟು ಮನೆಗೆ ಸ್ವಲ್ಪ ಬಾಕ್ಸ್ಗಳು ಬೇಕಿತ್ತು. ಇದ್ರಲ್ಲೂ ತುಂಬಾ variety, three three packs, without spoon, with spoon ಇರೋದು, ಒಂದು ತುಂಬಾ ವೆರೈಟೀಸ್ ಅಲ್ಲಿ ತ್ರೀ ಫೋರ್ ಇರೋದು, ಚಿಕ್ಕ ಚಿಕ್ಕ ಸಿಕ್ಸ್ ಎಲ್ಲ ಇರೋದಿತ್ತು. ಬಟ್ ನಂಗೆ ವಿತ್ ಸ್ಪೂನ್ ಮತ್ತೆ ಇಷ್ಟು ಮಿನಿಮಮ್ ಬೇಕಿತ್ತು, ಕಾಫಿ ಪೌಡರ್ ಅಥವಾ ಕಡಲೆ ಬೀಜ ಹಾಕಿರ್ತಲ್ಲ ಹಾಕಿಟ್ಕೊಳ್ಳಿಕ್ಕೆ. ಸೊ ಹಂಗಾಗಿ ಇದು ಸಿಕ್ಸ್ ಇತ್ತು, ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು. ಹುಡ್ಕಿ ಹುಡ್ಕಿ ಈ ರೀತಿ ಇದನ್ನು ತಗೊಂಡ್ಬಂದೆ. ಇದ್ರಲ್ಲಿ ತ್ರೀ ಇರೋದು ಅಂಡ್ ಬೇರೆ ತರದ್ದೆಲ್ಲ ಲೈಕ್ ಉದ್ದ ಇರೋ ತರದ್ದು, ಬಾಕ್ಸ್ ಶೇಪ್ ಅಲ್ಲಿ ಚಿಕ್ಕ ಚಿಕ್ಕದಿರೋದು ಸಿಕ್ಸ್ ಎಲ್ಲ ಆ ತರದ್ದೆಲ್ಲಾನು ಇತ್ತು. ಸ್ವಲ್ಪ ಗಟ್ಟಿ ಇದು ಪರವಾಗಿಲ್ಲ, ಗಟ್ಟಿ ಇದೆ, ತೀರಾ ಏನು ತೆಳ್ಳಗಿಲ್ಲ, ಕೊಡ್ಬೋದು, ವರ್ತ್ ಬೈಯಿಂಗ್ ಅನ್ನಿಸ್ತು. ಇದೊಂದು ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಂಬಂದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಡೋರ್ ಮ್ಯಾಟ್ ತಗೊಂಬಂದ್ವಿ. ಇದನ್ನು ಅಷ್ಟೇ ಒನ್ ಟ್ವೆಂಟಿ ರುಪೀಸ್. ತುಂಬಾ ವೆರೈಟೀಸ್ ಅಲ್ಲಿ ಇತ್ತು, ಬಟ್ ನಾವು ಇದನ್ನ ತಗೊಂಬಂದ್ವಿ. ಬ್ಲೂ ತಗೊಳ್ಳೋಣ ಅಥವಾ ಗ್ರೀನ್ ತಗೊಳ್ಳೋಣ, ಬ್ಲಾಕ್ ಅಂತ ಅನ್ಕೊಂಡಾಗ ರೆಡ್ ತಗೊಳ್ಳೋಣ ಚೆನ್ನಾಗಿರುತ್ತೆ. ರೆಡ್ ಅನ್ನು ಸಹ ಲೋಯರ್ ಸಜೆಸ್ಟ್ ಮಾಡಿದ್ರೆ ರೆಡ್ ತಗೋ ಅಂತ, ಸೊ ರೆಡ್ ತಗೊಂಬಂದೆ. ಸಾರಿ, ಕೆಮ್ಮಾಗ್ಬಿಟ್ಟಿದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಆಕ್ಚುಲಿ ಒಂದ್ ಮನೇಲಿ ಇದ್ದಿದ್ದನ್ನ ಯೂಸ್ ಮಾಡಿದ್ವಿ. ಸೊ ಇನ್ನೊಂದು ಇರ್ಲಿ ಬೇಕಾಗುತ್ತೆ ಎಮರ್ಜೆನ್ಸಿ ಅಕಸ್ಮಾತ್ ಅಂತ ಪವರ್ ಸ್ಟ್ರಿಪ್ ಬರುತ್ತಲ್ಲ ಈ ರೀತಿದು. ಸೊ ಇದನ್ನು ಅಷ್ಟೇ one twenty rupees worth buying ಅಂತ ಅನ್ನಿಸ್ತು. ಸೊ ಇವ್ರು ಇದನ್ನ ತಗೊಂಡ್ರು. ಅಂದ್ರೆ ಹುಡುಗ್ರಿಗೆ ಗೊತ್ತಿರುತ್ತೆ ಈ ತರದ್ದೆಲ್ಲ ಬೇಕಿರೋದು ಅಂತ. ಸೊ ಲೋಯಿ ಅವ್ರು ಇದನ್ನ ತಗೊಂಡ್ರು. ಇದನ್ನು ಅಷ್ಟೇ ಒನ್ ಟ್ವೆಂಟಿ ರುಪೀಸ್ ಆರಾಮಾಗಿ ಕೊಡ್ಬೋದು ಅಂತ ನನಗೆ ಅನ್ಸಿದ್ದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಈ ರೀತಿದೊಂದು ಪಾತ್ರೆ ತಗೊಂಡೆ. Because ಈಗ ಒಬ್ಬಟ್ಟೆಲ್ಲ ಮಾಡ್ತೀವಿ ಅಥವಾ ತರಕಾರಿ ಅಥವಾ ಏನಾದ್ರು ಕಡ್ಲೆಕಾಯಿ ಬೇಯಿಸ್ಕೊಂಡಾಗ ಲೈಕ್ ಆ ತರ ಎಲ್ಲ ಬಸ್ಸಾರೆಲ್ಲ ಮಾಡಿದಾಗ ಈ ರೀತಿದು ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ನಮ್ಮನೆ ಸ್ವಲ್ಪ ಇರಷ್ಟು ಹಿಡ್ದಿರೋ ತರ, ಆಮೇಲೆ ಚಿಕ್ಕ ಚಿಕ್ಕ ಕಣ್ಣಿಂದು ಫುಲ್ ಈ ರೀತಿ ಹೋಲ್ಸ್ ಇರೋದಿತ್ತು. ಸೊ ಈ ರೀತಿದೊಂದು ಬೇಕಾಗುತ್ತೆ, ಒನ್ ಟ್ವೆಂಟಿ ರುಪೀಸ್ ಯೂಸ್ ಆಗುತ್ತೆ ಅಂತ ಇದೊಂದು ತಗೊಂಬಂದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿದೊಂದು ಕ್ಯಾನ್ ತಗೊಂಬಂದೆ ಒಂದ್ ಲೀಟರ್ದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ರು ನೋಡಿದವ್ರು ಹಂಗೆ ಅಂದ್ರು, ತುಂಬಾ ವೆಯ್ಟ್ ಇದೆ, ಚೆನ್ನಾಗಿದೆ ಅಂತ ಒಂದ್ ಲೀಟರ್ದು. ಅಂದ್ರೆ ನಾನು ಅಮ್ಮಾರ್ ಮನೆಗ್ ದಿನ ಹಾಲಿಸ್ಕೊಂಬರಕ್ ಹೋಗ್ತೀನಲ್ಲ, ಸೊ ನಮ್ಮ ಅತ್ತೆ ಮನೇಲಿ ಈ ತರದೊಂದಿತ್ತು. ಸೊ ಅವರು ನನ್ನ ಮೊನ್ನೆ ಬಂದಿದ್ರಲ್ಲ ಬಿಟ್ಟು ಹೋಗೋದಕ್ಕೆ, ಸೊ ಪ್ಲಾಸ್ಟಿಕ್ ಬಾಟ್ಲಲ್ಲಿ ತಗೊಂಡ್ ಹೋಗ್ಬೇಡ, ನಾನ್ ತಗೊಂಬಂದಿದ್ದೀನಿ ಆ ಥರದ ಕ್ಯಾನ್ ಒಂದ್ ತಗೊಂತಿದ್ರು. ಸೊ ಸೇಲ್ಗೆ ಹೋಗಿದ್ನಲ್ಲ, ಇದು ತುಂಬಾ ಎಷ್ಟ್ ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ, ಗಟ್ಟಿ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದ್ರಲ್ಲಿ ತುಂಬಾ ಕಮ್ಮಿ ಕ್ವಾಲಿಟಿ, ಆಮೇಲೆ ತೂಕ ಇಲ್ಲದೆ ಇರೋ ಥರದ್ದೆಲ್ಲಾನು ಇತ್ತು ಬೇರೆ ವೆರೈಟಿ ಡಿಸೈನ್ಸ್ ಗಳಲ್ಲಿ. ಬಟ್ ನನಗೆ ಇದಿಷ್ಟ ಆಯ್ತು. ಅಂಡ್ ನಂಗೆ ಯುನಿಕ್ ಆಗಿ ಸಿಂಪಲ್ ಆಗಿ ಕ್ಯೂಟ್ ಆಗಿದ್ರೆ ಇಷ್ಟ. ಸೊ ಹಂಗಾಗಿ ಒಂದ್ ಕ್ಯಾನ್ ತಗೊಂಬಂದೆ. ಇದೂನು ಅಷ್ಟೇ ಒನ್ ಟ್ವೆಂಟಿ ರುಪೀಸ್ ಆರಾಮಾಗಿ ಕೊಡ್ಬೋದು. ತುಂಬಾ ಇಷ್ಟ ಆಯ್ತು ನನ್ಗೂ, ತುಂಬಾ ಜನ ಚೆನ್ನಾಗಿದೆ ಅಂತ ಅಂದ್ರು. ಅದ್ರಲ್ಲಿ ತುಂಬಾ ಡಿಸೈನ್ಸ್ ಇತ್ತು, ನೋಡೋಣ ನೆಕ್ಸ್ಟ್ ಟೈಮ್ ಹೋದ್ರೆ ನಾನೆಲ್ಲ ಹಾಕ್ತೀನಿ.
ನನ್ ಮಂಗ್ ಬಂದ್ಬಿಟ್ಟು ಇದು ಮೈ ಉಜ್ಜೋದು ಆ ಜುಂಗು ಬರುತ್ತಲ್ಲ ಇದು, ಸೊ ಇದು ಖಾಲಿ ಆಗಿತ್ತು ಮನೇಲಿ, ಎರಡು ಹೋಗ್ಬಿಟ್ಟಿದೆ. ಸೊ ಅದನ್ನ ನಾನು ಟೈಲ್ಸ್ ಎಲ್ಲ ಉಜ್ಜೋದಕ್ಕೆ ಯೂಸ್ ಮಾಡ್ತಿದ್ದೀನಿ. ಸೊ ಹಂಗಾಗಿ ಲೋಯಿ ಅವರು ನೆನಪಾಯ್ತು ಅಂತ ತಗೊಂಡು, ಇದನ್ನು ಅಷ್ಟೇ ಸಿಕ್ಸ್ ಪೇರ್ಸ್ ಇದೆ. ಆ ಒಂದಕ್ಕೆ ಟೆನ್ ರುಪೀಸ್ ಬಿದ್ದಂಗೆ ಆಗುತ್ತೆ. ಹೊರ್ಗಡೆ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ರುಪೀಸ್ ಇವಾಗೆಲ್ಲ ಕಾಸ್ಟ್ಲಿ. ಹಂಗ್ ತಗೊಳ್ಳೋದು ವರ್ತ್ ಬೈಯಿಂಗ್, ಎಷ್ಟೋ ವರ್ಷ ತಗೊಳ್ಳೋದೇ ಬೇಡ. ಸೊ ಹಂಗಾಗಿ ಇದನ್ನ ಲೋಯಿ ಅವ್ರು ತಗೊಂಡು, ಇದನ್ನು ಅಷ್ಟೇ ಸಿಕ್ಸ್ ಪೇರ್ಸ್ ಇದೆ, ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಂಡ್ವಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಡೆಕೋರೇಟಿವ್ ವೈಂಡ್ ಚೈಮ್ ಅಂತ ಬರುತ್ತಲ್ಲ ಇದು. ಇದು ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು. Because ನನ್ಗೆ ಈ ತರದ್ದು ಮನೆ ಡೆಕೋರೇಟ್ ಮಾಡೋದ್ರಲ್ಲಿ ತುಂಬಾ ಇಷ್ಟ. ಕೆಲವೊಂದಿನ ಮೀಶೋದಲ್ಲೆಲ್ಲ ಆರ್ಡರ್ ಮಾಡ್ಕೊಳ್ಳೋಣ, ಈ ಎಂಟಲ್ಲಿ ಎಂಡಿರೋ ತರದ್ದೆಲ್ಲ ಹ್ಯಾಂಗ್ಸ್ ಬರುತ್ತಲ್ಲ, ಏನಾದ್ರು ಇಡೋ ತರದ್ದು, ಆ ತರದ್ದು ಒಂದ್ ಎರಡು ಬುಕ್ ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ. ಇದು ವೈನ್ ಚೈಮ್ನ ಸುಮ್ಮನೆ ತಗೊಬೇಕು ಅಂತ ಏನಲ್ಲ ನೋಡ್ದೆ, ಬಟ್ ತುಂಬಾ ಇಷ್ಟ ಆಯ್ತು. ಬಟ್ ಒನ್ ಟ್ವೆಂಟಿ ರುಪೀಸ್ ಅಲ್ವಾ. ನನ್ನ ಫ್ರೆಂಡ್ ಹೋಮ್ ಸೆರೆಮನಿಗೇನೋ ನಾವು ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ತಗೊಂಡಿದ್ವಿ. ಅದು ಡಿಫ್ರೆಂಟ್ ಇತ್ತು, ಬಟ್ ಅದು ಸೌಂಡ್ ಬೇರೆ, ಅದು ಕ್ವಾಲಿಟಿನೂ ಬೇರೆ ಅಂತ ಅನ್ಸುತ್ತೆ. ಬಟ್ ಈ ರೀತಿದನ್ನ ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಬೋದು ಆರಾಮಾಗಿ ಅನ್ನಿಸ್ತು. ಸೊ ನಾನ್ ಮನೆಗೆ ಹಾಕ್ಲೇಬೇಕು, ಚೆನ್ನಾಗಿರುತ್ತೆ, ತಗೊಳ್ತೀನಿ ಚಿನ್ನಿ ಅಂತ ತಗೊಂಡೆ. ಅವ್ರು ನೀನ್ ಇಷ್ಟ ತಗೊಳ್ಳೋದಾದ್ರೆ ತಗೋ ಅಂದ್. ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಏನೋ ಒಂಥರ ಪೀಸ್ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಒನ್ ಟ್ವೆಂಟಿ ರುಪೀಸ್ ಅಂತೂ ಆರಾಮಾಗಿ ಕೊಡ್ಬೋದು. ಇನ್ನೂ ಬೇರೆ ಬೇರೆ ಚಿಕ್ಕದೆಲ್ಲ ಇತ್ತು, ಬಟ್ ನಾನು ಬಾಕ್ಸ್ ಅಲ್ಲಿ ತಗೊಂಡ್ ನೋಡಿದಾಗ ಇದು ದೊಡ್ಡದಿತ್ತು. One twenty rupees worth buying and ತುಂಬಾ ಚೆನ್ನಾಗಿದೆ ನೋಡಿ. ಈಗ ಸೌಂಡನು ಅಷ್ಟೇ ಕೇಳಕ್ ಒಂಥರ ಚೆನ್ನಾಗಿದೆ. ಮನೆಯಲ್ಲಿ ಎಂಟ್ರೆನ್ಸ್ ಇಂದ ಬರ್ತೀವಲ್ಲ ಡೋರ್, ಅಲ್ಲಿ ಮಧ್ಯದಲ್ಲಿ ಹ್ಯಾಂಗ್ಸ್ ಹಾಕೋದನ್ನ ಕೆಲವೊಂದು ಬುಕ್ ಮಾಡ್ಕೊಂಡು ಅನ್ಕೊಂಡಿದೀನಿ. ಆ ಸೊ ಅದಕ್ಕೆ ಹಾಕೋಣ ಅಂತ, ಒಂಥರ ಪೀಸ್ ಆಗಿರುತ್ತೆ, ನೆಮ್ಮದಿಯಾಗಿ ಚೆನ್ನಾಗಿ ಅನ್ಸುತ್ತೆ. ಸೊ ಇದನ್ನ ತಗೊಂಬಂದೆ. ನಿಜವಾಗ್ಲೂ ಇದಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ನಂಗಂತೂ ಸಖತ್ ಇಷ್ಟ ಆಯ್ತು. ಇದನ್ನ ಫಸ್ಟ್ ಯಾವಾಗ ಹಾಕ್ತೀನೋ ಅನ್ಕೊಳ್ತಿದೀನಿ, ಸ್ವಲ್ಪ ನೋಡೋಣ. ಅದೇ ಹ್ಯಾಂಗ್ಸ್ ಎಲ್ಲ ಹಾಕ್ತಿವಲ್ಲ, ಅದನ್ನೆಲ್ಲ ಹಾಕ್ದಾಗ ಇದನ್ನ ನಾನು ಹಾಕ್ತೀನಿ. ನಂಗಂತೂ ಸಖತ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ ಇದು ಮಾತ್ರ. ಒನ್ ಟ್ವೆಂಟಿ ರುಪೀಸ್ ಆರಾಮಾಗಿ ಕೊಡ್ಬೋದು. ಇನ್ನೊಂದ್ ಎರಡ್ ಮೂರ್ ಡಿಸೈನ್ ನೋಡ್ಲಿಲ್ಲ, ಇನ್ನೊಂದ್ ಚಿಕ್ಕದಿತ್ತು ಅದನ್ನ ನೋಡ್ದೆ, ಅದಂಗೆ ಓಪನ್ ಇಟ್ಟಿದ್ರು, ಯಾರೋ ತೆಗ್ದಿದ್ರೇನೋ. ಬಟ್ ಇದನ್ನು ಬಂದ್ ಬಾಕ್ಸ್ ಅಲ್ಲಿ ತಗೊಂಡ್ ನೋಡಿದಾಗ ಇದು ದೊಡ್ಡದಿತ್ತು and worth buying one twenty rupees ಆರಾಮಾಗಿ ಕೊಡ್ಬೋದು ಅನ್ನಿಸ್ತು. ಇದು ತಗೊಂಬಂದೆ. ಅಂಡ್ ಇಷ್ಟೇ ತಗೊಂಬಂದಿದ್ದು. ಪಾಪುಗೊಂದ್ ಚೇರ್ ನೋಡಿದೀವಿ, ಸೊ ಅದನ್ನ ತಗೊಂಬರೋಣ ಅನ್ಕೊಂಡಿದೀನಿ. ಅದೇ ಅಪ್ಪ ಅವ್ರ ಜೊತೆ ನಾನು ನಾಳೆ ಅಥವಾ ಏನಾದ್ರು ಹೋದ್ರೆ ಪಾಪುಗೊಂದ್ ಚೇರ್ ತಗೊಂಬರ್ತೀವಿ. ತುಂಬಾ ಬಟ್ಟೆಗಳು ಎಲ್ಲ ಇತ್ತು, ಬಟ್ ಬಟ್ಟೆ ನಂತರ ಆಲ್ಮೋಸ್ಟ್ ತುಂಬಾ ಇದೆ ಜಾಸ್ತಿ.
ಸೊ ಪಾಪುಗೆ ಆಗ್ಲಿ ನನ್ಗೆ ಆಗ್ಲಿ ಯಾವ್ದೇ ರೀತಿ ಬಟ್ಟೆ ತಗೊಳ್ಳ. ಅಂಡ್ ಬಟ್ಟೆ ವಿಷಯಕ್ಕೆ ಬಂದಾಗ ಈ ಕಂತೆಗ್ ತಕ್ಕನಂಗೆ ಬಂತೆ ಅಂತಾರಲ್ಲ, ಹಂಗಾಗಿ ಕ್ವಾಲಿಟಿ ಏನು ಆ ಥರ ಚೆನ್ನಾಗಿರಲ್ಲ ಸೇಲ್ಗಳಲ್ಲೂ, ತಗೊಳಕ್ ಹೋಗ್ಬಾರ್ದು. ಸೊ ಈಗ ಈ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಸ್ಟಿಕ್ಕರ್ ಬಿಟ್ಟು ಹಾಕಿದಾಗ ಒಂದ್ ರೇಂಜಿಗೆ ತಗೊಬೋದು. ಹಾಸನಲ್ಲೆಲ್ಲ ಹೋದ್ರೆ ಈ ಆವಾಸ ಕುರ್ತಾಗಳು ಅಂಡ್ ಹಿಬಾ ಹಿಬಾ ಆ ಥರದ್ದೆಲ್ಲ ಹಾಕಿರ್ತಾರೆ. ಸೊ ಆ ಥರದನ್ನ ಆರಾಮಾಗಿ ತಗೊಬೋದು. ಬಟ್ ಇಲ್ಲೆಲ್ಲ ಅಷ್ಟು ಚೆನ್ನಾಗಿರ್ಲಿಲ್ಲ. ಕ್ಲಾತ್ಸ್ ಬಗ್ಗೆ ನಾನು ಸಜೆಸ್ಟ್ ಮಾಡಲ್ಲ, ಚೂರು ಚೆನ್ನಾಗಿರ್ಲಿಲ್ಲ. ಚೂರು ಮೀನ್ಸ್ ಪರವಾಗಿಲ್ಲ, ದುಡ್ಡಿಗೆ ತಕ್ಕನಾಗ okay. One twenty rupees two ಟ್ವೆಂಟಿಗೆಲ್ಲ ಇನ್ ಎಂತ ಕೊಡ್ತಾರೆ ಇವಾಗ? ಏನೇ ಅಂದ್ರು ಹಂಡ್ರೆಡ್ ರುಪೀಸ್ ಅಂದ್ರೇನೆ ಅದೇ ಕಮ್ಮಿ ಅನ್ನಂಗಾಗುತ್ತೆ. ಸಾರಿ, ಮಾತಾಡಿದ್ರೆ ಎಲ್ಲ ಹಂಡ್ರೆಡ್ ಮೇಲೆ ಟೂ ಹಂಡ್ರೆಡ್ ಆ ಥರನೇ. ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ನಾನೇನ್ ಕ್ಲಾತ್ಸ್ಗೆಲ್ಲ ನೋಡಕ್ ಹೋಗ್ಲಿಲ್ಲ, because ನನ್ನ ತುಂಬಾ ಬಟ್ಟೆಗಳು ಸೀರೆಗಳಾಗಿದೆ. ಹಂಗಾಗಿ ನಾನು ಸದ್ಯಕ್ಕೆ ಬಟ್ಟೆಗಳ ವಿಷಯಕ್ಕೆ ಹೋಗಲ್ಲ. ಅಂಡ್ ಪಾಪುಗುನು ತುಂಬಾ ಇದಾವೆ. ಇನ್ನೇನ್ ಹೇಳ್ಬೇಕು, ತುಂಬಾ ಅಂದ್ರೆ kitchen items, home decor items, ಫ್ರೇಮ್ಸ್ಗಳಿತ್ತು ಇನ್ನು. ಅಂಡ್ ಕಿಚನ್ಗೆ ಏನೇನ್ ಬೇಕು ಪ್ರತಿಯೊಂದು ಐಟಮ್ಸ್ಗಳಿತ್ತು. ತುಂಬಾ ಚೆನ್ನಾಗಿತ್ತು. ಆರಾಮಾಗಿ ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಬೋದು. ನೋಡೋಣ ನೆಕ್ಸ್ಟ್ ಟೈಮ್ ಹೋದ್ರೆ. ಅಂಡ್ ಗರ್ಲ್ಸ್ ವುಮೆನ್ಸ್ ಗಳಿಗೆ ಕ್ಲಚಸ್ ಇತ್ತು, ಸ್ಲಿಪ್ಪರ್ಸ್ ಇತ್ತು. ಸೊ ನಾನೊಂದ್ ಜೊತೆ ಸ್ಲಿಪ್ಪರ್ ತಗೊಂಬಂದೆ, ತುಂಬಾ ಚೆನ್ನಾಗಿದೆ. ಅದ್ರ ಮೇಲೆನೆ M R P two eighty rupees ಇದೆ. ಬಟ್ ನನ್ನ ಕಾಲಿಗೆ ಕರೆಕ್ಟ್ ಫೈವ್ ಇಂಚಸ್ ಸೈಜ್ ಇತ್ತು. ಲಾಸ್ಟ್ ಟೈಮ್ ಹಾಸನ್ಗೆ ಹೋದಾಗ್ಲೂ ಒಂದು ಟೂ ಪೇರ್ಸ್ ಸ್ಲಿಪ್ಪರ್ ತಗೊಂಬಂದೆ ಕಮ್ಮಿಗೆನೆ. ನಂಗೆ ಜಾಸ್ತಿ ಕಾಸ್ಟ್ಲಿ ಕೊಟ್ಟೆಲ್ಲ ಸ್ಲಿಪ್ಪರ್ ತಗೊಳಕ್ಕಾಗಲ್ಲ, ಒಂದೇ ಜೊತೆ ಹಾಕೊಂಡು ಯಾರು ಓಡಾಡ್ತಾರೆ ಹೋಗೋ ತನಕ. ನನಗೆ ಬೇರೆ ಸವಿಯೋದೇ ಇಲ್ಲ ಬಟ್ಟೆ ಆಗ್ಲಿ ಸ್ಲಿಪ್ಪರ್ ಆಗ್ಲಿ. ಸೊ ಹಂಗಾಗಿ ತುಂಬಾ ಚೆನ್ನಾಗಿತ್ತು. ಅದನ್ನ ನಾನು ವ್ಲಾಗ್ ಅಲ್ಲಿ ಲಾಸ್ಟ್ ಅಲ್ಲಿ ಹಾಕ್ತೀನಿ, ನನ್ನ ಕಾಲಿಗೂ ಹೇಗೆ ಕಾಣಿಸ್ತಾ ಇತ್ತು ಅಂತ. ಸೊ ಇಷ್ಟು ತಗೊಂಬಂದ್ವಿ. ಇಷ್ಟೆಲ್ಲ ಐಟಮ್ಸ್ ತೌಸಂಡ್ ಟೂ ಹಂಡ್ರೆಡ್ ಆಯ್ತು. ಆರಾಮಾಗಿ ತಗೊಂಬಂದು ಅನ್ನಿಸ್ತು ನನ್ಗಂತೂ. ಹೇಳಿದ್ನಲ್ಲ, ಇದಂತೂ ಸಖತ್ ಇಷ್ಟ ಆಯ್ತು. ಒಂದು ಸ್ಲಿಪ್ಪರು ತುಂಬಾ ಚೆನ್ನಾಗಿದೆ. ಟೂ ಏಯ್ಟಿ ರುಪೀಸೇ ಇದೆ ಅದ್ರ ಮೇಲೆ. ಇನ್ನು ನಾವು ಹೊರಗಡೆ ಅಂಗಡಿಗೆ ಹೋಗಿ ತಗೊಂಡಾಗ ಅಷ್ಟೇ ಕೊಟ್ಟು ತಗೊಬೇಕು. ಏನೋ ಒಂದು ಟ್ವೆಂಟಿ ಟೆನ್ ರುಪೀಸ್ ಬಿಡ್ತಾರೆ, ಟೂ ಫಿಫ್ಟಿ ಅಂತೂ ಕೊಡ್ಲೇಬೇಕು ಟೂ ಏಯ್ಟಿ ಇದಕ್ಕೆ. ಸೊ ಅದನ್ನು ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಂಬಂದೆ. ಇವಾಗ ನಾನು ನೆಕ್ಸ್ಟ್ ಹಾಕ್ತೀನಿ ಅದು ಕ್ಲಿಪ್ಪಿಂಗ್ನ. ನೋಡಿ, ಇದೇ ಸ್ಲಿಪ್ಪರ್ ಪಿಸ್ತಾ ಕಲರ್ ಬರುತ್ತಲ್ಲ, ಆ ಕಲರ್ದು ತುಂಬಾ ಚೆನ್ನಾಗಿತ್ತು. ಡಿಸೈನ್ ಇಷ್ಟ ಆಯ್ತು. ಟೂ ಸೆವೆಂಟಿ ನೈನ್ ರುಪೀಸ್ ಇದೆ ನೋಡಿ ಎಂ ಆರ್ ಪಿ. ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿತ್ತು. ನೀವು ಯಾರಾದ್ರೂ ಹೋದ್ರೆ ಹಳೆಬೀಡಿಗೆ ಮಿಸ್ ಮಾಡ್ದಲ್ಲೇ ಈ ಬಜಾರ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ಹೋದಾಗ ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಂಡು ಹಾಕ್ತೀನಿ ಬೇಕಾದ್ರೆ ಡೀಟೇಲ್ ಆಗಿ ಅಂತ ಹೇಳ್ತಾ, ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಯಾರು ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೈನ್ ನೈಂಟಿ ಒನ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಎಲ್ರಿಗೂ ತುಂಬಾ thanks. ಇನ್ನೊಂದು ನೈನ್ ಇದೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗುತ್ತೆ. ದಯವಿಟ್ಟು ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, because ನಿಮ್ ಸಪೋರ್ಟ್ ತುಂಬಾ ಮುಖ್ಯ ನನ್ಗೆ. ಒಂದು ಯೂಟ್ಯೂಬ್ ಡ್ರೀಮ್ ಅಂತಾನೆ ಹೇಳ್ಬೋದು. ತುಂಬಾ ಸಲ ಅನ್ಕೊಳ್ತಿದ್ದೆ, ಬಟ್ ಯಾರೇನ್ ಅನ್ಕೊಳ್ತಾರೋ ಅದೇ ರೀತಿ ಆಗ್ತಾ ಇತ್ತು. ಬಟ್ ಪಾಪು ಎಲ್ಲ ಆದ್ಮೇಲೆ ಎಲ್ಲ ಲೈಫ್ ಅಂತ ಅಂದ್ಮೇಲೆ ನಾರ್ಮಲ್ ಆಗಿ ಇವಾಗ ಎಲ್ಲರೂ ಕಾಮನ್ ಆಗಿ ಮಾಡ್ತಾರೆ ವ್ಲಾಗ್ಸ್ ಎಲ್ಲ. ಸೊ ನನ್ಗೂ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತಲ್ಲ, ಸೊ ಕಲಿಬೇಕು ಏನಾದ್ರು ನಾನು ಮಾಡ್ಬೇಕು, ಇಂಡಿಪೆಂಡೆಂಟ್ ಆಗ್ಬೇಕು ಅಂತ ಅನ್ಕೊಂಡು ವ್ಲಾಗ್ಸ್ ನ ಮಾಡೋಕ್ ಸ್ಟಾರ್ಟ್ ಮಾಡಿದ್ದು. ಇನ್ನೂ ಅಷ್ಟು ಗೊತ್ತಿಲ್ಲ, ಕೆಲವೊಂದ್ಸಲ ನಮ್ಗೆ ಗೊತ್ತಿರಲ್ಲ ಅಲ್ವಾ, ಏನಾದ್ರು ಅಷ್ಟು ಮಾತಾಡಕ್ ಬಂದಿರಲ್ಲ ಅಥವಾ ರಿಪೀಟ್ ರಿಪೀಟ್ ಆಗಿ ಏನಾದ್ರು ಮಾತಾಡಿರ್ತೀವಿ. ಸೊ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. Next vlog ಅಲ್ಲಿ ಸಿಗೋಣ. Take care, bye.